ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಹೆತ್ತಮ್ಮ ಸಾಕಮ್ಮ ಇಬ್ಬರೂ ಕೂಡ ಕರ್ಣನಿಗೋಸ್ಕರ ವ್ರತವನ್ನು ಮಾಡ್ತಿದ್ದಾರೆ. ಹಾಗಿದ್ರೆ ಹೆತ್ತಮ್ಮ ಸಾಕಮ್ಮ ಇಬ್ಬರು ಕೂಡ ಕರ್ಣನಿಗೋಸ್ಕರ ವ್ರತವನ್ನು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಮತ್ತಿನ್ನೇನೋ ನಡಿಲೇಬೇಕಲ್ವ? ಖಂಡಿತ ಮತ್ತಿನ್ನೇನೋ ನಡೆಯೋದ್ರಲ್ಲಿದೆ. ಹಾಗಿದ್ರೆ ಏನು ನಡೀತಾ ಇದೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಅರುಂಧತಿಗೆ ಗೊತ್ತಾಗ್ತದಾಗೆ ಕರ್ಣನ ವಿರುದ್ಧವಾಗಿ ಹೋಗೋದು ಬೇಡ ಅಂತ ಹೇಳಿ ಸಾಹಿತ್ಯ ಅದು ಒಂದು ಜಾತಕನ ತರಿಸ್ಕೋತಾರೆ. ಬಟ್ ಸಾಹಿತ್ಯ ಜಾತಕ ಏನು ತರಿಸ್ಕೋತಾರೆ, ಆದರೆ ಅಲ್ಲಿ ಆಲ್ರೆಡಿ ಏನು ಪಿತೂರಿ ಆಗಬೇಕು ಎಲ್ಲ ಪಿತೂರಿ ಕೂಡ ಆಗಿದೆ. ಆ ಪಿತೂರಿಗೆ ಇಲ್ಲಿ ಸಾ ಕರ್ಣನ ಪ್ರೀತಿ ಬಲಿಯಾಗಬೇಕಾಗಿದೆ. ಅದಕ್ಕೆಲ್ಲ ಕಾರಣ ವನುಜ. ವನುಜ ಅವರು ಈ ಕಡೆ ಕರ್ಣನಿಗೆ ಪ್ರೀತಿಗೆ ಏನೇನೋ ಅಡ್ಡಿಪಡಿಸ್ಬೇಕು ಎಲ್ಲ ರೀತಿಯಲ್ಲೂ ಕೂಡ ಅಡ್ಡಿಪಡಿಸೋಕೆ ರೆಡಿ ಆಗ್ತಾ ಇದ್ದಾರೆ. ಬಟ್ ಈ ಕಡೆ ಅವರು ಅಂದ್ಕೊಂಡಾಗೆ ಎಲ್ಲವೂ ಕೂಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು. Because ಅವರು ಯಾರನ್ನು ಗೊತ್ತು ಮಾಡಿದ್ರು ಅದೇ ಒಂದು ಗುರುಗಳ ಹತ್ರ ಅರುಂಧತಿಯವರು ಹೋಗಿದ್ದೆ. ಅಲ್ಲಿ ಆ ಗುರುಗಳು ವನುಜ್ ಅವರು ಹೇಗೆ ಹೇಳ್ಕೊಟ್ಟಿದ್ರು ಅದೇ ರೀತಿ ಅರುಂಧತಿ ಮುಂದೆ ಹೇಳ್ತಾರೆ, ಸಾಹಿತ್ಯನೇ ಮೃತ್ಯುಕಂಟಕ ನಿಮ್ಮ ಮಗಂಗೆ, ಯಾವುದೇ ಕಾರಣಕ್ಕೂ ಆ ಹುಡುಗಿ ಕರ್ಣನ ಬದುಕಲ್ಲಿ ಬರಬಾರ್ದು, ಬಂದರೆ ಖಂಡಿತ ನಿಮ್ಮ ಮಗನ ಬದುಕು ಸರ್ವನಾಶ ಆಗೋದ್ರ ಜೊತೆಗೆ ಆಕೆನೇ ಮೃತ್ಯುವಾಗಿ ನಿಮ್ಮ ಮಗನ ನಿಮ್ಮ ಮಗನ ಸಾವಿಗೆ ಕಾರಣ ಆಗ್ತಾಳೆ. ನಿಮ್ಮ ಮಗನ ಏನೇ ಇದ್ರೂ ಕೂಡ ದೀರ್ಘ ಸುಮಂಗಲಿ ಯೋಗ ಇರೋ ಹುಡುಗಿ ಜೊತೆನೆ ಮದುವೆ ಮಾಡಬೇಕು ಅಂತ ಹೇಳಿ ಗುರುಗಳು ಹೇಳಿದಾಗ ಅರುಂಧತಿಯವರು ಇನ್ನಿಲ್ಲವಾಗಿ ತೀರ್ಮಾನ ಮಾಡಲೇಬೇಕಾಗತ್ತೆ. ವನುಜ್ ಅವರ ಮಗಳು ಸಿಂಚು ಜೊತೆ ಕರ್ಣನ ಮದುವೆ ಅಂತ ಹೇಳಿ ಮನೆಗೆ ಬರ್ತಿದ್ದಾಗೆ ಸಿಂಚುನೇ ನನ್ನ ಸೊಸೆ ಅಂತ ನಿರ್ಧಾರ ಮಾಡ್ತಾರೆ. ಇದರಿಂದ ವನುಜ್ ಅವ್ರಿಗೆ ಖುಷಿ ಆಗುತ್ತೆ, ಸಿಂಚುಗೂ ಕೂಡ ಖುಷಿ ಆಗುತ್ತೆ. ಆದರೆ ತನ್ನ ಮಗನ ವಿರುದ್ಧವಾಗಿ ಹೇಗೆ ಹೋಗೋದು ಅನ್ನೋ ಆಲೋಚನೆ ಅರುಂಧತಿ ಅವ್ರಿಗೆ. ಇಲ್ಲಿ ಕರ್ಣಂಗೆ ಕಾಲ್ ಮಾಡಿದ್ರೆ ಕರ್ಣ ಕಾಲ್ ರಿಸೀವ್ ಮಾಡ್ತಿಲ್ಲ, ಕರ್ಣ ಸಾಹಿತಿಯ ಜೊತೆ ಇದ್ದಾನೆ. ಆ ಒಂದು ವಿಷಯ ಅರುಂಧತಿಗೆ ಗೊತ್ತಾಗ್ತಿದ್ದಾಗೆ ಮತ್ತಷ್ಟು ಕುಸಿದು ಹೋಗ್ಬಿಡ್ತಾರೆ. ತನ್ನ ಮಗ ಸಾಹಿತ್ಯನ ತುಂಬಾ ಹಚ್ಕೋತಿದ್ದಾನೆ, ದಿನೇ ದಿನ ತುಂಬಾ ಪ್ರೀತಿ ಮಾಡೋಕೆ ಶುರು ಮಾಡ್ತಿದ್ದಾನೆ. ಇಂಥ ಪ್ರೀತಿಯನ್ನು ಕೊಲ್ಬೇಕಲ್ಲ ನಾನು, ನನ್ನ ಮಗನ ವಿರುದ್ಧವಾಗಿ ಹೋಗ್ಬೇಕಲ್ಲ ಅಂತ ಕರ್ಣ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಅರುಂಧತಿಯವರು ಕರ್ಣನ ಜೊತೆ ಸಾಹಿತ್ಯ ಒಂದು ವಿಷಯನ ಹೇಳಿ ಕರ್ಣ ಮತ್ತು ಸಿಂಚು ಮದುವೆನ ಫಿಕ್ಸ್ ಮಾಡಬೇಕಿತ್ತು. ಆದರೆ ಇಲ್ಲಿ ಕರ್ಣ ಸಾಹಿತ್ಯ ಬಗ್ಗೆನೇ ಮಾತಾಡಿದಾಗ ಇಲ್ಲಿ ಅರುಂಧತಿ ಅವ್ರಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಸಾಹಿತ್ಯ ಎಷ್ಟು ಒಳ್ಳೆಯವ್ರು ಗೊತ್ತಾ ಅಮ್ಮ, ನೋಡೋದಕ್ಕೆ ತುಂಬ ಸ್ಟ್ರಿಕ್ಟ್ ಅನ್ನಿಸ್ತಾರೆ, ಬಟ್ ತುಂಬಾ ಫನ್ ಇದ್ದಾರೆ, ಎಷ್ಟು ತಮಾಷೆ ಮಾಡ್ತಾರೆ ಗೊತ್ತಾ, ತುಂಬಾ ಒಳ್ಳೆ ಮನಸ್ಸಿರೋ ಹುಡುಗಿ. ಇಂಥ ಹುಡುಗಿ ಸಿಗೋದು ತುಂಬಾ ಕಷ್ಟ ಈ ಒಂದು ಸಮಾಜದಲ್ಲಿ. ಯಾಕಂದರೆ ಯಾವತ್ತೂ ಕೂಡ ಇನ್ನೊಬ್ಬರು ಒಳಿತನ್ನೇ ಬಯಸ್ತಾರೆ ಅವರು ಅಂತ ಸಾಹಿತ್ಯ ಬಗ್ಗೆ ಮಾತನಾಡ್ತಾ ಇರಬೇಕಿದ್ರೇ ಅರುಂಧತಿ ಅವ್ರಿಗೆ ಮಗನಿಗೆ ಹೇಗೆ ಹೇಳೋದು ಸಿಂಚು ವಿಶ್ವನ, ಅವನ ಪ್ರೀತಿನ ಹೇಗೆ ದೂರ ಮಾಡೋದು ಅಂತ ಹೇಳಿ ತುಂಬ ಆಲೋಚನೆ ಬಂದ್ಬಿಡುತ್ತೆ. ಅದೇ ಕಾರಣಕ್ಕೆ ಮಗನ ಜೊತೆ ಸಂಜು ಮದುವೆ ವಿಷಯ ಮಾತಾಡಬೇಕು ಅಂದ್ಕೊಂಡವರು ಹಾಗೆ ಹಿಂ ಹಿಂಬದಿ ಸರಿದು ಬಿಡ್ತಾರೆ. ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿ ವನಜ್ ಅವ್ರಿಗೆ ಹೇಳ್ತಾರೆ. ಈ ಕಡೆ ಯೋಚನೆ ಮಾಡಬೇಕಿದ್ರೆ ಪಾಪಮ್ಮಜ್ಜಿ ಬಂದಿದ್ದೆ, ಏನಾಯಿತು, ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ಯಾ ಅಂತ ಅರುಂಧತಿ ಅವ್ರು ಕೇಳಿದಾಗ, ನಮ್ಮ ಪ್ರೀತಿ ಮಾಡಿದವ್ರಿಗೆ ನೋವು ಮಾಡೋಕೆ ಇಷ್ಟ ಅಲ್ಲ, ಆದರೆ ಏನು ಮಾಡೋದು, ಅವರ ಒಳ್ಳೇದಕ್ಕೋಸ್ಕರ ನಾವು ನೋವು ಮಾಡಲೇಬೇಕಾಗುತ್ತೆ. ಹಾಗಾಗಿ ನಾನು ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗು, ನಿನ್ನ ಮನಸ್ಸಿನ ಇಂಗಿತವನ್ನು ವ್ಯಕ್ತಪಡಿಸು, ನಿನ್ನ ಮನಸ್ಸಲ್ಲಿ ಏನು ಅನ್ಕೋತೀಯೋ ಎಲ್ಲವೂ ಕೂಡ ಆಗತ್ತೆ, ಅವ್ರದ್ದು ವ್ರತವನ್ನು ಮಾಡು, ನಿನ್ನ ಆಸೆ ಕೂಡ ಅನ್ಕೊಂಡಾಗತ್ತೆ, ಜೊತೆಗೆ ನಿನ್ನ ಮನಸ್ಸು ಕೂಡ ನಿರಾಳ ಆಗತ್ತೆ ಅಂತ. ಹಾಗಾಗಿ ಅರುಂಧತಿಯವರು ದೇವಸ್ಥಾನಕ್ಕೆ ಬರ್ತಾ ಇದ್ರೆ ಆ ಕಡೆ ಯಾವುದೇ ಕಾರಣಕ್ಕೂ ಕರ್ಣ ಸಾಹಿತ್ಯ ಮದುವೆ ಆಗಬಾರ್ದು ಅಂತ ಹೇಳ್ದಂಥ ಅನು ಅನುರಾಧ ಅವ್ರ ಮುಂದೆ ಬಾಬಾ ಎಂಟ್ರಿ ಕೊಡ್ತಾರೆ. ಬಾಬಾ ಎಂಟ್ರಿ ಕೊಟ್ಟಿದ್ದೆ ನಿನ್ನ ಬದುಕು ಸರಿ ಹೋಗಬೇಕು, ನಿನ್ನ ಮಗನ ಬದುಕು ಸರಿ ಹೋಗಬೇಕು, ನಿನ್ನ ಮನೆಯಲ್ಲಿ ನೆಮ್ಮದಿ ಇರಬೇಕು ಅಂತೂ ಅನ್ನೋದಾದರೆ ಸಾಹಿತ್ಯನೇ ಕರ್ಣನ ಮದುವೆ ಆಗಬೇಕು. ನೀನು ಅನ್ಕೊಂಡಿದ್ಯಾ ಸಾಹಿತ್ಯಕ್ಕೆ ತೊಂದರೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಕರ್ಣನ ಮದುವೆ ಆಗಬಾರ್ದು ಅಂತ, ಆದರೆ ಖಂಡಿತ ಇಲ್ಲ. ಸಾಹಿತ್ಯ ಕರ್ಣನ ಬದುಕೆ ಹೋದರೆ ಮಾತ್ರ ನಿನ್ನ ಮಗನ ಬದುಕು ಸುಂದರವಾಗಿರತ್ತೆ. ಜೊತೆಗೆ ನಿನ್ನ ಬದುಕಿನಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳು ಸರಿದು ಬೆಳಕು ಬರಬೇಕು ಅಂದರೆ, ನಿನ್ನ ವನವಾಸ ಅಂತ್ಯಗೊಳ್ಳಬೇಕು ಅಂದರೆ ಅದು ಸಾಹಿತ್ಯದಿಂದ ಮಾತ್ರ ಸಾಧ್ಯ. ಅಂದಾಗ ಅಲ್ಲಿ ಕರ್ಣನ ಮದುವೆ ಆಗೋದು ಸಾಧ್ಯನೇ ಇಲ್ಲ, ಬೇರೆ ಯಾರೇ ಆದರೂ ಕೂಡ ಅವ್ರು ನೆಮ್ಮದಿಯಾಗಿರುವುದಿಲ್ಲ ಅಂತ ಅನುರಾಧ ಅವ್ರು ಹೇಳಿದಾಗ ನೀನು ಆ ರೀತಿ ಅನ್ಕೊಂಡಿದ್ಯಾ, ಖಂಡಿತ ಸಾಹಿತ್ಯ ಹೋದಾಗ ಮಾತ್ರ ಎಲ್ಲ ಕೂಡ ಸರಿ ಹೋಗೋದು, ಸುಳ್ಳಿನ ಪರ್ದೆ ಸರಿಯೋದು, ಸತ್ಯ ಏನು ಅನ್ನೋದು ಗೋಚರಿಸೋದು ಅಂತ ಹೇಳ್ತಿದ್ದಾರೆ ಬಾಬಾ. ಜೊತೆಗೆ ನಿನ್ನ ಮಗ ಕರ್ಣ ಸಾಹಿತ್ಯ ಮದುವೆನ ಎರಡೆರಡು ಬಾರಿ ನಿಲ್ಲಿಸ್ತಾ, ಅದೇನು ಸುಮ್ಮನೆ ಅಂತ ಅನ್ಕೊಂಡಿದ್ಯಾ, ಎಲ್ಲವೂ ಕೂಡ ದೈವದ ಪೂರ್ವ ಇಂಗಿತ, ಪೂರ್ವ ನಿರ್ಧಾರಿತವಾಗಿದ್ದಾನೆ ಅಲ್ಲಿ ನಡೆದಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಯಾವುದನ್ನು ಕೂಡ ನಂಬೋಕೆ ಆಗ್ತಿಲ್ಲ. ನಿನ್ನ ಮನಸ್ಸಿಗೆ ಇನ್ನೂ ಕೂಡ ಖಾತ್ರಿ ಸಿಗಬೇಕು, ಅನುಮಾನಗಳು ನಿವಾರಣೆ ಆಗಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗುವ, ದೇವರ ಸನ್ನಿಧಿಯಲ್ಲಿ ವ್ರತವನ್ನು ಮಾಡು, ಆಗ ನಿನ್ನ ಮನಸ್ಸು ನಿವಾರಣೆಯ ನಿವಾ ನಿರಾಳ ಆಗತ್ತೆ ಅಂತ ಹೇಳ್ತಾರೆ ಬಾಬಾ. ಮನೆಗೆ ಹೋಗ್ತಿದ್ದಾಗೆ ಅನುರಾಧವರು, ಹೌದು ಬಾಬಾ ಹೇಳಿದ ಸರಿಯಾಗಿದೆ, ಬಾಬಾ ಏನೇ ಹೇಳಿದ್ರು ಕಾರಣ ಇಲ್ಲದೆ ಹೇಳೋದಿಲ್ಲ, ಹಾಗಿದ್ರೆ ನನ್ನ ಮಗನ ಪ್ರೀತಿ ಚೆನ್ನಾಗಿರಬೇಕು, ನನ್ನ ಮಗನಿಗೆ ಅವನು ಪ್ರೀತಿ ಮಾಡಿದ ಹುಡುಗಿ ಸಿಗಬೇಕು ಅಂದರೆ ನಾನು ವ್ರತ ಮಾಡಬೇಕು ಅಂದರೆ ಖಂಡಿತ ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ಅನುರಾಧವರು ಕೂಡ ನಿರ್ಧಾರ ಮಾಡ್ತಾರೆ. ಈ ರೀತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಸಾಹಿತ್ಯನ ಕರೀತಾರೆ. ಸಾಹಿತ್ಯ ಕೂಡ ತನ್ನ ಟೀಚರ್ ಜೊತೆ ದೇವಸ್ಥಾನಕ್ಕೆ ಹೋಗೋಕೆ ಸಿದ್ಧವಾದರೆ ಆ ಕಡೆ ಅರುಂಧತಿಯವರು ಕೂಡ ದೇವಸ್ಥಾನಕ್ಕೆ ಹೋಗಬೇಕು, ನನ್ನ ಮಗನಿಗೋಸ್ಕರ ನಾನು ಹರಕೆನ ಮಾಡ್ಕೊಂಡಿದ್ದೀನಿ, ವ್ರತವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಪಾಪಮ್ಮಜ್ಜಿ, ವನಜ, ಕರ್ಣ ಎಲ್ಲರೂ ಕೂಡ ಅರುಂಧತಿಯವ್ರ ಜೊತೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇಲ್ಲಿ ಕರ್ಣ ಬಂದಿರೋ ದೇವಸ್ಥಾನ, ಅನುರಾಧ ಬಂದಿರೋ ದೇವಸ್ಥಾನ ಒಂದೇ ಆಗಿದೆ. ವನಜ ಕೂಡ ಅಲ್ಲಿ ಬಂದಿದ್ದಾರೆ. ಈ ಕಡೆ ಅರುಂಧತಿ ಮತ್ತು ಅನುರಾಧ ಇಬ್ಬರು ಕೂಡ ಅವರ ಮಗನಿಗೋಸ್ಕರನೇ ವ್ರತವನ್ನು ಮಾಡ್ತಿದ್ದಾರೆ. ಆ ಕಡೆ ಅರುಂಧತಿಯವರು ಸಾಹಿತ್ಯನ ಬಿಡಬೇಕು, ನನ್ನ ಕರ್ಣ ಸಿಂಚುನ ಮದುವೆ ಆಗಬೇಕು ಅಂತ ವ್ರತ ಮಾಡ್ತಿದ್ರೆ, ಇಲ್ಲಿ ಹೆತ್ತಮ್ಮ ತನ್ನ ಮಗನ ಮೊದಲ ಪ್ರೀತಿ, ಅವನ ಪ್ರೀತಿ ಅವನಿಗೆ ಸಿಗಬೇಕು ಅಂತ ಹೇಳಿ ವ್ರತವನ್ನು ಮಾಡ್ತಿದ್ದಾರೆ ಅನುರಾಧ ಅವರು. ಫೈನಲಿ ಈ ಕಡೆ ಪ್ರದಕ್ಷಿಣೆ ಹಾಕಬೇಕಾಗಿದೆ. ಆ ಕಡೆ ದೇವ್ರ ಮುಂದೆ ಕೂತು ದೇವ್ರ ಹತ್ರ ಬೇಡ್ಕೋತಿದ್ದಾರೆ ಅನುರಾಧ ಅವರು. ಅಷ್ಟರಲ್ಲಿ ವನಜ್ ಅವ್ರಿಗೆ ಏನು ಅಂತ ಅದೇ ದಾರಿಲಿ ಬರ್ತಾರೆ. ಆ ಕಡೆ ಅನುರಾಧ ಅವ್ರನ್ನ ನೋಡಿದ್ದೆ ವನಜಕ್ಕೆ ಶಾಕ್ ಆಗಿದೆ. ಏನಿದು, ಇನ್ನೂ ನೀನಿದ್ಯಾ ಅಂತ ಹೇಳ್ತಿದ್ದಾಗ ಅನು ಅನುರಾಧ ಕೂಡ ವನಜ ನೋಡಿದ್ದೆ ತಬ್ಬಿಬ್ಬಾಗ್ತಿದ್ದಾರೆ. ಈ ಕಡೆ ಇನ್ನೂ ಕೂಡ ಬದುಕಿದ್ಯಾ, ಇಲ್ಲೇ ನಮ್ಮ ಮುಂದೆನೆ ಬಂದಿದ್ಯಾ, ಎಷ್ಟು ಇರಬೇಕು ಧೈರ್ಯ ನಿನಗೆ ಅಂತ ಹೇಳಿ ಸಿಡಿದು ಹೇಳ್ತಿದ್ದಾರೆ. ಹಾಗಿದ್ರೆ ಇಷ್ಟು ದಿನ ನಾವು ಅಂದ್ಕೊಂಡ್ವಿ ಅನುರಾಧ ಅವರು ಮತ್ತು ಅರುಂಧತಿ ನಡುವೆ ಏನೋ ಇರಬೇಕು, ಹಾಗಾಗಿ ಇಲ್ಲಿ ಏನೇನೋ ನಡೀತಾ ಇದೆ ಅಂತ. ಬಟ್ ಇಲ್ಲಿ ವನಜ್ ಅವರು ಅರುಂಧತಿ ಅವ್ರನ್ನ ಹೆದರಿಸಿದ್ದಾರೆ. ಹಾಗಿದ್ರೆ ಇಲ್ಲಿ ಮನೆ ಬಿಟ್ಟು ಅರುಣ್ ಅನುರಾಧ ಅವರು ಹೋಗೋ ಕಾರಣ ವನಜ್ ಅವರೇನಾ? ಹಾಗಿದ್ರೆ ವನಜ ಮತ್ತು ಅನುರಾಧ ಅವ್ರ ನಡುವೆ ಏನೋ ನಡೀತಿದ್ಯಾ? ಹಾಗಿದ್ರೆ ಅರುಂಧತಿಯವರು ನಿಜವಾಗ್ಲೂ ಒಳ್ಳೆಯವರೇನಾ, ಅಥವಾ ನಮ್ಮ ಮುಂದೆ ಇವತ್ತು ವನಜ ತೋರಿಸಿ ಅವರ ಹಿಂದೆ ಅರುಂಧತಿ ಏನಾದರೂ ಇದ್ದಾರಾ? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕಾಗಿದೆ. ಫೈನಲಿ ವನಜ ಮುಖವಾಡ ಬಯಲಾಗ್ತದೆ, ಅನುರಾಧ ಬಿಚ್ಚಿ ಬೀಳ್ತಿದ್ದಾರೆ. ಇದೆಲ್ಲದರ ನಡುವೆ ಬ್ಲ್ಯಾಕ್ ರೋಸ್ ರಿಷಿನ ಬಿಡುಗಡೆಗೊಳಿಸದೆ ಮತ್ತೊಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡೋಕೆ ರೆಡಿಯಾಗಿದ್ದಾರೆ. ಹಾಗಾದರೆ ತನ್ನ ವಿರೋಧಿಯಾಗಿರ್ತಕ್ಕಂಥ ಕರ್ಣನ ವಿರುದ್ಧ ಸೇಡನ್ನು ತೀರಿಸ್ಕೊಂಡು ಸಾಹಿತ್ಯ ಮತ್ತು ಕರ್ಣನ ಯಾವುದೇ ಕಾರಣಕ್ಕೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡಬಾರ್ದು ಅಂತ ಅಂದ್ಕೊಂಡಿರೋ ರಿಷಿ ಬ್ಲ್ಯಾಕ್ ರೋಸ್ ಜೊತೆ ಸೇರಿಕೊಂಡು ಏನು ಮಾಡ್ಬೋದು? ಮತ್ತೆ ಕರ್ಣ ಸಾಹಿತ್ಯ ಬದುಕಲ್ಲಿ ಬ್ಲ್ಯಾಕ್ ರೋಸ್ ಆಟ ಶುರುವಾಗೋದ್ರ ಜೊತೆಗೆ ಕರ್ಣ ಮತ್ತು ಸಾಹಿತ್ಯ ಒಂದಾಗೋ ಗಳಿಗೆ ಹತ್ರ ಬರ್ತಾ ಇದ್ರೆ ಅನುರಾಧ ಅವರ ಬದುಕಿನ ಗುಟ್ಟು ರಟ್ಟಾಗ್ತಾ ಇದೆ. ಹಾಗಿದ್ರೆ ಅನುರಾಧ ಅವರ ಬದುಕಿನ ರು ಗುಟ್ಟಿನಲ್ಲಿ ವನಜ ಪಾತ್ರ ಏನು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಜೊತೆಗೆ ಇಲ್ಲಿ ಸಾಹಿತ್ಯಕ್ಕೂ ಕೂಡ ಸತ್ಯ ಗೊತ್ತಾಗೋದ್ರಲ್ಲಿದೆ. ಹಾಗಿದ್ರೆ ಇಲ್ಲಿ ಅನುರಾಧ ಬದುಕಿನ ಸತ್ಯ ಸಾಹಿತ್ಯಕ್ಕೂ ಕೂಡ ಗೊತ್ತಾಗುತ್ತೆ, ಕಾದು ನೋಡಬೇಕಾಗಿದೆ.